ಏನು ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ?
ಯಾವ್ದಕ್ಕೆ?
ಇವು
6.5.
6.5. ವಾತ್ ಮರಿನಾ?
ಹಾಂ,
ಒಂದು 4 ತಿಂಗಳು ಮರಿನಾ? 3-4 ತಿಂಗಳು ಮರಿ?
3 ತಿಂಗಳು.
3 ತಿಂಗಳು. ಒಳ್ಳೆ ಮರಿ ಇದ್ದಾವೆ, ಸಾಕ್ಬೋದು ತೊಗೊಂಡೋಗಿ ಅಲ್ವಾ? ಒಂದು 6 ತಿಂಗಳು ಸಾಕ್ಬಿಟ್ರೆ ಒಳ್ಳೆ ಬೆಲೆ ಬರುತ್ತೆ. ಹಬ್ಬದ ಸಂತೆ. ಹಾಂ, ಮಂಗಳವಾರ.
ಹಿಡ್ಕೊಂಡು ಕೊಟ್ಮೇಲೆ ಹಿಡ್ಕೊಂಡು ಹೊಂಟಾಗ್ಬಿಡ್ಕು ಮನೆಗೆ. ಅವನ ಅವನ ನಿಂತ್ಕೊಂಡಿರ್ತೀಯ ನೀನು.
ಯಜಮಾನ್ರೆ, ಏನು ಬೆಲೆ ಕಟ್ಟಿದ್ದೀರಾ?
ನೋಡ್ರಿ ಯಜಮಾನ್ರೆ,
ಏನು ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ?
13.5.
13.5ನಾ? ವಾತ್ ಮರಿನಾ?
ಹ್ಞೂ, ವಾತ ಎಲ್ಲ.
ಓದಾಡ ಮ್ಯಾಲ್ಕೆ ಕ್ಯಾಮ್ರಾ ಹಿಡಿತಾರೆ.
ಹಬ್ಬ ಯಾವಾಗ?
ಹಬ್ಬ ಬುಧವಾರ.
ಬುಧವಾರನಾ ಮಂಗಳವಾರನಾ?
ಮಂಗಳವಾರ ಹಬ್ಬ, ಬುಧವಾರ ಕರಿ.
ಹೊಸ್ತಡ್ಕೋ ಹೊಸ್ತಡ್ಕೋ.
ಹಾ ಹಾ
ಹಾಂ ಹಾಂ. ವರ್ಷಕ್ಕೊಂದ್ಸಲಿ ಹಬ್ಬ,
ಹಾ, ವರ್ಷಕ್ಕೊಂದ್ಸರಿ.
ಯುಗಾದಿ ಹಬ್ಬ. ಏನು ಬೆಲೆ ಕಟ್ಟಿದ್ದಾರೆ ಈ ಸಲ?
ಗೊತ್ತಿಲ್ಲ ಸರ್,
ಹೌದಾ? ಎಲ್ಲ ಹೆಣ್ಮೇಕೆ, ಎಲ್ಲ ಹೆಣ್ಮೇಕೆನೆ, ಹೆಣ್ಮೇಕೆನೆ.
ನಾವು ಎಲ್ಲ ಹೆಣ್ಮಕ್ಳು.
ಸರಿ, ಇವ್ರು ಇದಾರ ಕೇಳ್ತೀನಿ ಬಿಡಿ.
ಅವ್ರು ಕೇಳಿ, ಅವ್ರು ಕೇಳಿ, ನಾವು ಡ್ರೈವರ್ ನಾವು.
ಹ್ಞೂ, ಕೇಳ್ತೀನಿ. ಆಯ್ತಾಯ್ತು. ಏನು ಬೆಲೆ ಕಟ್ಟಿದ್ರೆ ಒಂದಕ್ಕೆ? ಇವರವ
ಜಂಬೋ ಜಂಬೋ.
ಏನು ಬೆಲೆ ಕಟ್ಟಿದ್ರೆ ಒಂದಕ್ಕೆ? ಬೆಲೆ ಬೆಲೆ ಒಂದಕ್ಕೆ
ಒಂದಕ್ಕೆ ವಾತ ಹಾವು 12.5 ಹೇಳ್ತಾ ಇದೀವಿ.
12.5ನಾ? ವಾತ್ ಮರಿನಾ?
ಎಲ್ಲ ವಾತ.
ಏನು ಬೆಲೆ ಕಟ್ಟಿದ್ದೀರಾ?
40,000.
40,000, 40,000 ಎರಡಕ್ಕೂ. ವಾತ್ಮರಿ ಹಬ್ಬದ ಸಂತೆ. ಹಬ್ಬ ಮಂಗಳವಾರ ಅಲ್ವಾ? ಯುಗಾದಿ ಹಬ್ಬ ಮಂಗಳವಾರ,
ಮಂಗಳವಾರ ಹಬ್ಬ, ಕರಿ ಬುಧವಾರ.
ಬುಧವಾರ. ಏನು ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ?
11.5.
11.5. ಎಲ್ಲ ವಾತ್ಮರಿನಾ?
40.